ಬಹುತೇಕ ಎಲ್ಲ ಗಣ್ಯಾತಿ ಗಣ್ಯರು. ಈಗ ನಾದಾನಂದ ಸ್ವಾಮೀಜಿಯವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಕರ್ಕೊಂಬನ್ನಿ ಅವ್ರನ್ನ. ದೇವರಾಜ್. ಈಗ ಆರಂಭದಲ್ಲಿ ಬುದ್ಧ
ನಡೆಯುವ ಶುದ್ಧ ಜ್ಞಾನವ ಗಳಿಸುವ ಪ್ರೀತಿ ಮಮತೆ ಕರುಣೆಗೆ ಸೆಟೆದು ನಿಂತಿದೆ ಜಗದೊಳಗೆ. ಮೌನ ಮುರಿದು ಮರ್ಮವರಿತು, ಮೌನ ಮುರೇ ಬುದ್ಧನೆಡೆಗೆ, ಬುದ್ಧ ಮಾರ್ಗದಿ ನಡೆಯುವ ಶುದ್ಧ ಜ್ಞಾನವ ಗಳಿಸುವ ಮೌಢ್ಯವಿಸುತ್ತ ಬದುಕಿನ ನೆಮ್ಮದಿ ಶಾಂತಿಗಾಗಿ ಸತ್ಯ ಶೋಧನೆಗೆ ಇಳಿಯುತ್ತ ನಡೆಯುವ ಶುದ್ಧ ಜ್ಞಾನವ ಗಳಿಸುವ ಕಪಟತನಗಳ ಉಪಟಳ ನಡೆಯಬೇಕಿದೆ ಬುದ್ಧನೆಡೆಗೆ, ನಡೆಯಬೇಕಿದೆ ಬುದ್ಧನೆಡೆಗೆ. ತ್ರಿಶರಣ ಶೀಲಗಳೇ ಪಾಲ್ಗಡಲು, ಅಷ್ಟಾಂಗ ಮಾರ್ಗವೇ ಅದ್ಭುತ, ಅಷ್ಟಾಂಗ ಮಾರ್ಗವೇ ಅದ್ಭುತ, ಅರಿತು ನಡೆದರೆ.
ಪೀಠಿಕೆಯನ್ನ ಆ, ವಾಚನ ಮಾಡಲಿದೆ ಚರಿತಾ. ದಯಮಾಡಿ ಈ ಪೀಠಿಕೆಯನ್ನ ವಾಚನ ಮಾಡುವಾಗ ಎಲ್ಲರೂ ಕೂಡ ಎದ್ದು ನಿಂತು ತಮ್ಮ ಕೈಯನ್ನ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚರಿತಾಯಂ. ನಾನು ಈಗ ಸಂವಿಧಾನ ಪೀಠಿಕೆಯನ್ನು ಹೇಳುತ್ತಿದ್ದೇನೆ. ನಾನು ಒಂದ್ಸರಿ ಹೇಳ್ತೀನಿ, ನೀವು ಒಂದ್ಸರಿ ಹೇಳಿ. ದೀಕ್ಷಾ ವಿಧಿ ರಾಷ್ಟ್ರಕ್ಕೆ ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು
ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ
ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಒಂದು
ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ
ಜಾತ್ಯತೀತ ಜಾತ್ಯತೀತ ಗಣರಾಜ್ಯವನ್ನಾಗಿ
ಗಣರಾಜ್ಯವನ್ನಾಗಿ
ರೂಪಿಸುವುದಕ್ಕಾಗಿ ಎಲ್ಲರಿಗೂ
ಭಾರತೀಯರೆಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಭ್ರಾತೃತ್ವ ಭಾವವನ್ನು
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಮೂಡಿಸುವುದಕ್ಕಾಗಿ
ಮೂಡಿಸುವುದಕ್ಕಾಗಿ
ದೃಢ ಸಂಕಲ್ಪವಾಗಿ.
ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಜನಪ್ರಿಯ ಶಾಸಕ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತರ ಈ ಪ್ರಾಸ್ತಾವಿಕ ನುಡಿಯನ್ನು ಬಸವರಾಜ್ ಎಲ್ಲಿದ್ದಾರ? ಆ ಬಸವರಾಜ್ ಅವರು ಕೋರ್ತಾ ಇದ್ದೇನೆ. ಹೇಳಿ. ಹಾ, ಆಮೇಲೆ.
ಬಯಸಿದೆ ಎಲ್ಲ ಜನಹಿತ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ, ಸಂವಿಧಾನ ಪಿತ ಜಯ ಹೇ. ಜಂಬೂ ದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮಧ್ಯೆ ಘನತೆ. ತೊಡೆದು ಹಾಕಿದೆ ನೆಲ ಜಲ ಭಾಷೆ ಲಿಂಗದ ತಾರತಮ್ಯ. ಸಮತೆ ಸ್ವಾತಂತ್ರ್ಯ ಸೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ. ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ, ಒಂದೇ.